महाराष्ट्र का जो चुनाव हुआ और जो नतीजे आए हैं वो बहुत ही चौंकाने वाले नहीं, बहुत ही शॉकिंग है। ये जो नतीजे आए हैं उसके लिए जिम्मेदार अगर कोई होगा, महाराष्ट्र की जो नुकसान हुआ है वो जस्टिस चंद्रचूड़ है, जिसने समय पर अपना निर्णय नहीं दिया, अपनी जजमेंट नहीं दी डिस्क्वालिफिकेशन के बारे में। आपकी जिम्मेदारी है संविधान की रक्षा। आपने अगर निर्णय दिया होता तो ये हिम्मत आगे कोई नहीं करता। इतिहास चंद्रचूड़ साहब को कभी माफ नहीं करेगा और उनका नाम काले स्याही में लिखा जाएगा एकदम। ये जो हुआ है महाराष्ट्र में, ये महाराष्ट्र याद रखेगा। ये चंद्रचूड़ जी है, उनके होते हुए ये सब हुआ है और हम याद रखेंगे।
ಮಹಾರಾಷ್ಟ್ರದಲ್ಲಿ ಈ ರೀತಿಯ ಫಲಿತಾಂಶ ಬರೋಕೆ ನರೇಂದ್ರ ಮೋದಿ, ಅಮಿತ್ ಶಾ ಹಾಗೂ ಮಾಜಿ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರೇ ಕಾರಣ. ಹೀಗೆ ನೇರವಾಗಿ ಮಾಜಿ ಸಿಜೆಐ ಅವರ ವಿರುದ್ಧ ಹರಿಹಾಯ್ದಿದ್ದು ಶಿವಸೇನೆ ಉದ್ಧವ್ ಪಕ್ಷದ ನಾಯಕ ಸಂಜಯ್ ರಾವತ್. ಪ್ರಿಯಾಂಕಾ ಗಾಂಧಿಯನ್ನ ಸೋಲಿಸಿ ಅವರಿಗೆ ಏನೂ ಆಗ್ಬೇಕಾಗಿಲ್ಲ, ಜಾರ್ಖಂಡ್ನಲ್ಲಿ ಗೆದ್ದು ಅವರಿಗೆ ಆಗ್ಬೇಕಾಗಿದ್ದೇನೂ ಇಲ್ಲ. ಕೇರಳದಲ್ಲಿ, ಛತ್ತೀಸ್ಗಢದಲ್ಲಿ ನಡೆಯುವ ಉಪಚುನಾವಣೆ ಸೋಲುವ ಬಗ್ಗೆ ಅವರಿಗೆ ಯೋಚನೆ ಇಲ್ಲ. ಆದ್ರೆ ಮೋದಿ ಮತ್ತು ಅದಾನಿಗೆ ಮಹಾರಾಷ್ಟ್ರದಲ್ಲಿ ಸೋಲೋಕೆ ಬಿಲ್ಕುಲ್ ತಯಾರಿಲ್ಲ. ಯಾಕಂದ್ರೆ ಅದಾನಿಯ ಎಲ್ಲ ಇನ್ವೆಸ್ಟ್ಮೆಂಟ್ ಇರೋದೇ ಇಲ್ಲಿ ಮಹಾರಾಷ್ಟ್ರದಲ್ಲಿ. ಅದಾನಿಯ ಹೂಡಿಕೆ ಅಂದ್ರೆ ಅದು ಮೋದಿ, ಅಮಿತ್ ಶಾ ಅವರ ಹೂಡಿಕೆ ಇದ್ದಂತೆ. ಹೀಗೆ ನೇರ ನೇರ ಗಂಭೀರ ಆರೋಪ ಮಾಡಿದವರು ಶಿವಸೇನೆ ಉದ್ಧವ್ ಠಾಕ್ರೆ ಪಕ್ಷದ ಸಂಜಯ್ ರಾವತ್. ಮಹಾರಾಷ್ಟ್ರ ರಾಜಕಾರಣದಲ್ಲಿ ತಮ್ಮ ನೇರ, ನಿಷ್ಠುರ ಹಾಗೂ ಕೆಲವೊಮ್ಮೆ ತೀರಾ ವಿವಾದಾತ್ಮಕ ಮಾತುಗಳಿಗಾಗಿ ಸದಾ ಸುದ್ದಿಯಲ್ಲಿರುವ ನಾಯಕ ಸಂಜಯ್ ರಾವತ್. ಶಿವಸೇನೆ ಮಾತ್ರವಲ್ಲ, ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟದ ವಕ್ತಾರರಂತೆ ಪ್ರತಿಯೊಂದು ವಿಷಯಗಳ ಬಗ್ಗೆ ತಮ್ಮ ಪಕ್ಷದ ಹಾಗೂ ಮೈತ್ರಿಕೂಟದ ನಿಲುವನ್ನ ಮುಂದಿಡ್ತಾ ಬಂದವರು ಸಂಜಯ್ ರಾವತ್. ಈಗ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಮೈತ್ರಿಕೂಟ ಮಹಾಯುತಿ ಪ್ರಚಂಡ ಬಹುಮತ ಪಡೆದು ಕಾಂಗ್ರೆಸ್ ಮೈತ್ರಿಕೂಟ ಮಹಾವಿಕಾಸ್ ಅಘಾಡಿ ಹೀನಾಯ ಸೋಲುಂಡಿರುವಾಗ ಈ ಫಲಿತಾಂಶವನ್ನ ಸ್ವೀಕರಿಸೋಕೆ ಸಾಧ್ಯವೇ ಇಲ್ಲ ಅಂತ ಮಾತಾಡಿದ್ದಾರೆ ಸಂಜಯ್ ರಾವತ್. ಫಲಿತಾಂಶ ಸ್ವೀಕರಿಸೋಕೆ ಸಾಧ್ಯವಿಲ್ಲ ಅನ್ನೋದಕ್ಕೆ ಹಿರಿಯ ಪತ್ರಕರ್ತ ಸೋಹಿತ್ ಮಿಶ್ರಾ ಅವರೊಂದಿಗೆ ಮಾತಾಡಿರುವ ಸಂಜಯ್ ರಾವತ್ ಕಾರಣಗಳನ್ನ ನೀಡಿದ್ದಾರೆ. ಮತ ಎಣಿಕೆ ದಿನ ಬೆಳಗ್ಗೆ 9:30 ಗಂಟೆವರೆಗೂ ಹೊರಬರ್ತಾ ಇದ್ದ ಮುನ್ನಡೆಗಳು ಎರಡು ಮೈತ್ರಿಕೂಟಗಳದ್ದು ಹೆಚ್ಚು ಕಡಿಮೆ ಸಮಾನವಾಗಿತ್ತು. ಆದರೆ ಇದ್ದಕ್ಕಿದ್ದಂತೆ 10:10ಕ್ಕೆ ಮಹಾಯುತಿ 211ಕ್ಕೆ ಮತ್ತು ಮಹಾವಿಕಾಸ್ ಅಘಾಡಿ 54ಕ್ಕೆ ತಲುಪತ್ತೆ. ಇದು ಹೇಗ್ ಸಾಧ್ಯ? ವೋಟ್ ನೀಡಿದ ಜನರೇ ಆಶ್ಚರ್ಯಚಕಿತರಾಗಿದ್ದಾರೆ. ಗ್ರಾಮಗಳಲ್ಲಿ ಜನ ರಸ್ತೆಗಿಳಿದಿದ್ದಾರೆ. ಬಿಜೆಪಿಯ ಜನರೇ ರಾಜ್ಯಾದ್ಯಂತ ಸಂಭ್ರಮಾಚರಣೆ ಮಾಡ್ತಿಲ್ಲ, ಅವರಿಗೆ ಏನಾಗ್ತಿದೆ ಅಂತಾನೆ ಅರ್ಥವಾಗ್ತಾ ಇಲ್ಲ. ಈ ರೀತಿ ಹೇಳಿರೋದು ಶಿವಸೇನೆ ಉದ್ಧವ್ ಬಣದ ನಾಯಕ ಮತ್ತು ಸಂಸದ ಸಂಜಯ್ ರಾವತ್. ಜಾರ್ಖಂಡ್ನಲ್ಲಿ ಮತ್ತು ವಯನಾಡ್ನಲ್ಲಿ ನೀವು ಇವಿಎಂ ಕುರಿತು ಯಾಕೆ ಮಾತಾಡಲ್ಲ ಅನ್ನೋ ಪ್ರಶ್ನೆಗೂ ರಾವತ್ ಉತ್ತರ ನೀಡಿದ್ದಾರೆ. ಅಲ್ಲಿ ಸೋತ್ರು ಗೆದ್ರು ಬಿಜೆಪಿಗೆ ಯಾವುದೇ ಲಾಭ ಇರಲಿಲ್ಲ. ಆದ್ರೆ ಎಲ್ಲಾದ್ರೂ ಮಹಾರಾಷ್ಟ್ರವನ್ನ ಸೋತ್ ಹೋಗಿದ್ರೆ ಮೋದಿ ಅವರ ಪ್ರಧಾನಿ ಕುರ್ಚಿ ಅಲಗಾಡ್ತಾ ಇತ್ತು. ಏಕನಾಥ್ ಶಿಂದೆ ಏನು, ಅವರೇನ್ ಬಾಳಾ ಸಾಹೇಬ್ ಠಾಕ್ರೆನಾ, ಶರದ್ ಪವಾರ, ಇಲ್ಲ ಅಂತಂದ್ರೆ ಯಶವಂತರಾವ್ ಚವಾಣ್ ಅವರ?
ನೀವೇ ಹೇಳಿ, ಅವರು ಜನ ಮತ ಹಾಕುವಂತ ಯಾವ ಕೆಲಸ ಮಾಡಿದ್ದಾರೆ? ದುಡ್ಡಿನ ಪವರ್ ಹಾಗೂ ಇವಿಎಂ ಬಿಟ್ಟು ಅವರಲ್ಲಿ ಬೇರೇನಿದೆ? ಹೀಗಂತ ನೇರ ಪ್ರಶ್ನೆಗಳನ್ನ ಕೇಳಿದ್ದಾರೆ ಸಂಜಯ್ ರಾವತ್. ಪತ್ರಕರ್ತ ಸೋಹಿತ್ ಮಿಶ್ರಾ ಅವರ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಸಂಜಯ್ ರಾವತ್ ಇನ್ನೂ ಹಲವು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಈ ರೀತಿಯ ಗೆಲುವನ್ನ ದೇವೇಂದ್ರ ಫಡ್ನವೀಸ್ ಕೂಡ ನಿರೀಕ್ಷಿಸಿರ್ಲಿಕ್ಕಿಲ್ಲ. ಲೋಕಸಭೆಯಲ್ಲಿ ನಮಗೆ ಹೆಚ್ಚು ಸೀಟ್ ಸಿಕ್ಕಿತ್ತು, ಅಷ್ಟೇ ಒಳ್ಳೆ ಪ್ರದರ್ಶನ ಈಗಲೂ ನೀಡ್ತೀವಿ ಅನ್ನೋ ನಿರೀಕ್ಷೆ ನಮಗೂ ಇರಲಿಲ್ಲ. ನಮಗೂ ಗೊತ್ತಿತ್ತು ಸಮಯ ತುಂಬಾ ಕಳೆದಿದೆ, ಬಿಜೆಪಿ ಬಗ್ಗೆ ಜನರಲ್ಲಿದ್ದ ಸಿಟ್ಟು ಕಡಿಮೆಯಾಗಿದೆ, ಸರ್ಕಾರ ತಂದ ಒಂದೆರಡು ಯೋಜನೆಗಳ ಪ್ರಭಾವನೂ ಇರಬಹುದು ಅನ್ನೋದು ನಮಗೂ ಚೆನ್ನಾಗಿ ಗೊತ್ತಿತ್ತು. ಆದ್ರೆ ಎರಡು ಮೈತ್ರಿಕೂಟಗಳ ನಡುವೆ ತುಂಬಾ ಪೈಪೋಟಿ ಅಂತೂ ಇತ್ತು. 9:30 ಗಂಟೆವರೆಗೂ ಹೊರಬರ್ತಾ ಇದ್ದ ಮುನ್ನಡೆಗಳು ಎರಡು ಮೈತ್ರಿಕೂಟಗಳಿಗೆ ಒಂದಷ್ಟು ಸಮಾನವಾಗಿ ಇತ್ತು. ಆದರೆ ಇದ್ದಕ್ಕಿದ್ದಂತೆ 10:10ಕ್ಕೆ ಮಹಾಯುತಿ 211ಕ್ಕೆ ಮತ್ತು ಮಹಾವಿಕಾಸ್ ಅಘಾಡಿ 54ಕ್ಕೆ ತಲುಪತ್ತೆ, ಇದು ಹೇಗ್ ಸಾಧ್ಯ ಅಂತ ರಾವತ್ ಪ್ರಶ್ನಿಸಿದ್ದಾರೆ. ಕೆಲವು ಕಡೆಗಳಲ್ಲಿ ತುಂಬಾ ಸಮಸ್ಯೆ ಇದೆ, ಗ್ರಾಮಗಳಲ್ಲಿ ಜನ ರಸ್ತೆಗಿಳಿದಿದ್ದಾರೆ, ನಾವು ನೀಡಿದ ಮತಗಳು ಎಲ್ಲಿ ಅಂತ ಕೇಳ್ತಿದ್ದಾರೆ. ಎಂಎನ್ಎಸ್ ಅಭ್ಯರ್ಥಿಯೊಬ್ಬರ ಮನೆಯಲ್ಲೇ 15 ಸದಸ್ಯರಿದ್ದಾರೆ, ಆದ್ರೆ ಅವರಿಗೆ ಕೇವಲ 2 ವೋಟ್ ಸಿಕ್ಕಿದೆ. ನಾಸಿಕ್ನಲ್ಲಿ ಒಂದ್ ಕಡೆ ಒಬ್ಬರ ಕುಟುಂಬದಲ್ಲಿ 65 ಜನ ಇದ್ದಾರೆ, ಆದ್ರೆ ಅವರಿಗೆ ಕೇವಲ 4 ವೋಟ್ ಸಿಕ್ಕಿದೆ, ಇದು ಹೇಗ್ ಸಾಧ್ಯ? ಈ ರೀತಿಯ 400ಕ್ಕೂ ಹೆಚ್ಚು ದೂರುಗಳು ನಮ್ಮ ಬಳಿ ಬಂದಿವೆ ಅಂತ ಸಂಜಯ್ ರಾವತ್ ಹೇಳಿದ್ದಾರೆ. ಇನ್ನು ಮತದಾನ ಶೇಕಡ ಹೆಚ್ಚಳದ ಕುರಿತು ಸಂಜಯ್ ರಾವತ್ ಪ್ರಶ್ನೆ ಎತ್ತಿದ್ದಾರೆ. ಏನ್ ಜಾದು ಮಾಡಿ ವೋಟ್ ಹೆಚ್ಚಿಸಲಾಗಿದೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಮತದಾನ ಮುಕ್ತಾಯವಾದ ಅಕ್ಟೋಬರ್ 20ರಂದು ಸಂಜೆ 5 ಗಂಟೆಗೆ 58.22ರಷ್ಟು ಮತದಾನ ಆಗಿದೆ ಅಂತ ಹೇಳಿದ್ರು. ಅದೇ ದಿನ ರಾತ್ರಿ 11:30ಕ್ಕೆ ಶೇಕಡ 65.02ರಷ್ಟು ಮತದಾನ ಆಗಿದೆ ಅಂತ ಹೇಳಿದ್ರು. ಅಂದ್ರೆ ಹೆಚ್ಚು ಕಡಿಮೆ ಶೇಕಡ 8% ಮತದಾನ ಹೆಚ್ಚಳ ಆಗಿದ್ ಹೇಗೆ? ಅಂದ್ರೆ ಸುಮಾರು 1.5 ಕೋಟಿ ಮತಗಳು ಹೆಚ್ಚಿದ್ ಹೇಗೆ? ಅಷ್ಟೊಂದು ಮತಗಳ ಸಂಖ್ಯೆ ಹೆಚ್ಚಳ ಆದ್ರೆ ಇದೇ ರೀತಿಯ ಫಲಿತಾಂಶ ಬರ್ಬೇಕಲ್ವಾ ಅಂತ ಕೇಳಿದ್ದಾರೆ ಸಂಜಯ್ ರಾವತ್. ಇವಿಎಂ ಅನ್ನ ತೆಗೆದು ಹಾಕಬೇಕು, ಪ್ರಗತಿಪರ ಪ್ರಜಾಪ್ರಭುತ್ವಗಳು ಇವಿಎಂನಲ್ಲಿ ಚುನಾವಣೆ ನಡೆಸಲ್ಲ, ಜಪಾನಿನಲ್ಲಿ ಪಾರದರ್ಶಕತೆ ಇಲ್ಲ ಅಂತ ಹೇಳಿ ಇವಿಎಂ ತೆಗೆದು ಹಾಕಿದ್ದಾರೆ. ಜಗತ್ತಿನ ಅತ್ಯಂತ ತಾಂತ್ರಿಕವಾಗಿ ಅತ್ಯಂತ ಮುಂದಿರುವ ದೇಶಗಳೇ ಇವಿಎಂನಲ್ಲಿ ಚುನಾವಣೆ ನಡೆಸ್ತಿಲ್ಲ. ಎಲಾನ್ ಮಸ್ಕ್ ಕೂಡ ಇವಿಎಂ ವಿರುದ್ಧ ಮಾತಾಡಿದ್ದಾರೆ. ಇವರಿಗೆಲ್ಲ ಏನ್ ಹುಚ್ಚನಾಯಿ ಕಚ್ಚಿದ್ಯಾ ಅಂತ ಸಂಜಯ್ ರಾವತ್ ಪ್ರಶ್ನಿಸಿದ್ದಾರೆ. ಎಲ್ಲಿ ಲಾಭ ಇದೆಯೋ ಅಲ್ಲಿ ಇವರು ಗಡ್ಬಡ್ ಮಾಡ್ತಾರೆ. ಮಹಾರಾಷ್ಟ್ರ, ಹರಿಯಾಣದಲ್ಲಿ ಮಾಡಿದ್ರು, ಎಲ್ಲಿ ಲಾಭ ಇಲ್ಲವೋ ಅಲ್ಲಿ ಮಾಡಲ್ಲ. ಮುಂದೆ ನೋಡಿ ದೆಹಲಿಯಲ್ಲಿ ಮಾಡ್ತಾರೆ, ನೀವು ಬೇಕಾದ್ರೆ ನೋಡಿ ಅಂತ ಹೇಳಿದ್ದಾರೆ ಸಂಜಯ್ ರಾವತ್. ಬಿಜೆಪಿ ನಾಯಕರೇ ಇವಿಎಂ ವಿರುದ್ಧ ಮಾತಾಡಿದ್ದಾರೆ, ಪುಸ್ತಕಗಳನ್ನ ಬರೆದಿದ್ದಾರೆ ಅಂತ ಹೇಳ್ತಾ ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆ ನಡೆಸಬೇಕು ಅಂತ ಸಂಜಯ್ ರಾವತ್ ಆಗ್ರಹಿಸಿದ್ದಾರೆ. ಶರದ್ ಪವಾರ್ ಎಷ್ಟು ಪ್ರಭಾವಿ ನಾಯಕ, ಅವರ ಸಭೆಗಳಲ್ಲಿ ಅದೆಷ್ಟು ಜನ ಸೇರ್ತಿದ್ರು ಅಂತ ನೀವೇ ನೋಡಿದ್ದೀರಿ. ಅವರ ಪಕ್ಷ ಲೋಕಸಭೆಯಲ್ಲಿ 10 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ 8ರಲ್ಲಿ ಗೆದ್ದಿದೆ. ಅವರಿಗೆ ವಿಧಾನಸಭೆ ಚುನಾವಣೆಯಲ್ಲಿ ಕೇವಲ 10 ಸೀಟ್ ಬರೋದಂದ್ರೆ ಅದನ್ನ ನಂಬೋಕ್ ಸಾಧ್ಯನಾ ಅಂತ ಕೇಳಿದ್ದಾರೆ ಸಂಜಯ್ ರಾವತ್. ಇದಕ್ಕೆಲ್ಲ ನೇರ ಹೊಣೆ ದೇಶದ ಮಾಜಿ ಮುಖ್ಯ ನ್ಯಾಯಮೂರ್ತಿ DY Chandrachud. ಅವರು ಸರಿಯಾದ ಸಮಯದಲ್ಲಿ ನಿಜವಾದ ಶಿವಸೇನೆ ಯಾರು, ಎನ್ಸಿಪಿ ಯಾರು ಅಂತ ಹೇಳ್ತಾ ಇದ್ರೆ ಹೀಗೇನೂ ಆಗ್ತಿರ್ಲಿಲ್ಲ.
ಈಗ ಯಾರು ಯಾವತ್ತೂ ಯಾವುದೇ ಭಯ ಇಲ್ಲದೆ ಪಕ್ಷ ಬದಲಿಸಬಹುದು. ಇದಕ್ಕೆ ನೇರ ಕಾರಣ DY Chandrachud ಅಂತ ರಾವತ್ ಹೇಳಿದ್ದಾರೆ. ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆಯ 40ಕ್ಕೂ ಹೆಚ್ಚು ಶಾಸಕರು ಏಕನಾಥ್ ಶಿಂದೆ ನೇತೃತ್ವದಲ್ಲಿ ಬಿಜೆಪಿ ಜೊತೆ ಕೈ ಜೋಡಿಸಿದ ವಿಷಯ ಸುಪ್ರೀಂ ಕೋರ್ಟ್ನಲ್ಲಿತ್ತು. ಅವರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅಂತ ಉದ್ಧವ್ ಠಾಕ್ರೆ ಕೇಳ್ಕೊಂಡಿದ್ರು. ಆದ್ರೆ ಅದರ ಅಧಿಕಾರವನ್ನ ಮಹಾರಾಷ್ಟ್ರದ ಸ್ಪೀಕರ್ಗೆ ಕೊಟ್ಬಿಡ್ತು ಸಿಜೆಐ ಚಂದ್ರಚೂಡ್ ನೇತೃತ್ವದ ಸುಪ್ರೀಂ ಕೋರ್ಟ್ ಪೀಠ. ಈಗ ಅದನ್ನೇ ಸಂಜಯ್ ರಾವತ್ ಉಲ್ಲೇಖಿಸಿ ಮಹಾರಾಷ್ಟ್ರ ಮೂಲದ ನಿಕಟಪೂರ್ವ ಮುಖ್ಯ ನ್ಯಾಯಾಧೀಶ DY Chandrachud ವಿರುದ್ಧ ಹರಿಹಾಯ್ದಿದ್ದಾರೆ. ನಾವು ಉದ್ಧವ್ ಠಾಕ್ರೆ ಶಿವಸೇನೆ 50, ಕಾಂಗ್ರೆಸ್ 60 ಮತ್ತು ಶರದ್ ಪವಾರ್ ಎನ್ಸಿಪಿ 40 ಸೀಟ್ ಗೆಲ್ಲುವ ನಿರೀಕ್ಷೆ ಇಟ್ಕೊಂಡಿದ್ವಿ. ಆದರೆ ಈ ಫಲಿತಾಂಶ ಎಲ್ಲರ ನಿರೀಕ್ಷೆಯನ್ನ ಮೀರಿ ಬಂದಿದೆ. ಹೀಗಾಗೋಕೆ ಸಾಧ್ಯನೇ ಇಲ್ಲ ಅಂತಾರೆ ಸಂಜಯ್ ರಾವತ್. ಅದಾನಿಯ ಎಲ್ಲ ಹೂಡಿಕೆ ಮಹಾರಾಷ್ಟ್ರದಲ್ಲಿರೋದ್ರಿಂದ ಬಿಜೆಪಿಗೆ ಮಹಾರಾಷ್ಟ್ರವನ್ನ ಗೆಲ್ಲೋದು ಅನಿವಾರ್ಯವಾಗಿತ್ತು ಅಂತ ರಾವತ್ ಹೇಳ್ತಾರೆ. ನಾವಿಡೀ ರಾಜ್ಯದಿಂದ ವಿವರಗಳನ್ನ ಸಂಗ್ರಹಿಸ್ತಾ ಇದ್ದೇವೆ, ಅದರ ಬಗ್ಗೆ ಚರ್ಚಿಸ್ತೇವೆ. ಇದನ್ನ ಸುಮ್ಮನೆ ಬಿಡೋದಿಲ್ಲ. ನಾಳೆ ದಿಲ್ಲಿಗೆ ಹೋಗಿ ರಾಹುಲ್ ಗಾಂಧಿ ಅವರ ಜೊತೆಗೂ ಚರ್ಚಿಸ್ತೇವೆ. ಇವರ ವಂಚನೆ ವಿರುದ್ಧ ನಾವು ಈ ಬಗ್ಗೆ ಎಲ್ಲ ರೀತಿಯ ಹೋರಾಟಕ್ಕೆ ಸಜ್ಜಾಗಿದ್ದೇವೆ. ಹೋರಾಡದೇ ಇದ್ರೆ ಈ ದೇಶ ಉಳಿಯೋದಿಲ್ಲ, ಇಲ್ಲಿ ಪ್ರಜಾಪ್ರಭುತ್ವನೂ ಉಳಿಯೋದಿಲ್ಲ ಅಂತ ಸಂಜಯ್ ರಾವತ್ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.